ಓಂ ಶಾಂತಿ. ಮುರಳಿಯ ದಿನಾಂಕ 25/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎಲ್ಲರಿಗೂ ಇದೇ ಖುಷಿಯ ಸಂದೇಶವನ್ನು ತಿಳಿಸಿರಿ. ಭಾರತ ಈಗ ಪುನಃ ಸ್ವರ್ಗವಾಗುತ್ತಿದೆ. ಸ್ವರ್ಗದ ರಚಯಿತ ಶಿವತಂದೆ ಬಂದಿದ್ದಾರೆ. ಪ್ರಶ್ನೆ: ಯಾವ ಮಕ್ಕಳಿಗೆ ಸ್ವರ್ಗಕ್ಕೆ ಮಾಲೀಕರಾಗುವ ಖುಷಿ ಇರುತ್ತದೆ, ಅವರ ಗುರುತುಗಳು ಏನಾಗಿರುತ್ತೆ? ಉತ್ತರ: ಅವರ ಆಂತರಿಕದಲ್ಲಿ ಯಾವುದೇ ಪ್ರಕಾರದ ದುಃಖ ಬರಲು ಸಾಧ್ಯವಿಲ್ಲ. ಅವರಿಗೆ ನಶೆ ಇರುತ್ತೆ. ನಾವಂತೂ ಬಹಳ ದೊಡ್ಡ ವ್ಯಕ್ತಿಗಳಾಗಿದ್ದೇವೆ, ನಮಗೆ ಬೇಹದ್ದಿನ ತಂದೆ ಆಸ್ತಿ ಕೊಡುತ್ತಿದ್ದಾರೆ, ಲಕ್ಷ್ಮೀನಾರಾಯಣರನ್ನಾಗಿ ಮಾಡುತ್ತಿದ್ದಾರೆ. ಅವರ ನಡತೆ ತುಂಬ ರಾಯಲ್ ಆಗಿರತ್ತೆ. ಅವರು ಅನ್ಯರಿಗೆ ಖುಷಿಯ ಸಂದೇಶವನ್ನು ತಿಳಿಸದೆ ಇರುವುದಿಲ್ಲ. ಓಂ ಶಾಂತಿ. ತಂದೆ ತಿಳಿಸುತ್ತಾರೆ ಮತ್ತು ಮಕ್ಕಳು ತಿಳಿದುಕೊಂಡಿದ್ದೀರಾ, ಖಾಸ್ ಭಾರತ ಮತ್ತು ಪೂರ್ತಿ ಪ್ರಪಂಚದವರಿಗೆ ಈ ಸಂದೇಶ ಕೊಡಬೇಕು. ತಾವೆಲ್ಲರೂ ಸಹ ಸಂದೇಶೀಯರಾಗಿದ್ದೀರಾ. ಬಹಳ ಖುಷಿಯ ಸಂದೇಶವನ್ನು ಎಲ್ಲರಿಗೂ ಕೊಡಬೇಕು. ಭಾರತ ಈಗ ಪುನಃ ಸ್ವರ್ಗವಾಗುತ್ತಿದೆ ಅಥವಾ ಸ್ವರ್ಗದ ಸ್ಥಾಪನೆಯಾಗುತ್ತಿದೆ. ಭಾರತದಲ್ಲಿ ತಂದೆ ಯಾರಿಗೆ ಹೆವೆನ್ಲಿ ಗಾಡ್ ಫಾದರ್ ಎಂದು ಹೇಳುತ್ತೇವೆ, ಅವರೇ ಸ್ಥಾಪನೆ ಮಾಡಲು ಬಂದಿದ್ದಾರೆ. ತಾವು ಮಕ್ಕಳಿಗೆ ಮಾರ್ಗದರ್ಶನವಿದೆ. ಈ ಖುಷಿಯ ಸಂದೇಶವನ್ನು ಒಳ್ಳೆಯ ರೀತಿ ಎಲ್ಲರಿಗೂ ತಿಳಿಸಿರಿ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಧರ್ಮದ ಗೋಂಗು ಖುಷಿ ಇರತ್ತೆ. ನಿಮಗೂ ಖುಷಿ ಇದೆ. ತಾವು ಖುಷಿಯ ಸಂದೇಶವನ್ನು ತಿಳಿಸುತ್ತೀರಾ. ಭಾರತದ ಸೂರ್ಯವಂಶಿ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತಿದೆ. ಅಂದ್ರೆ ಅರ್ಥ, ಭಾರತ ಪುನಃ ಸ್ವರ್ಗವಾಗುತ್ತಿದೆ. ಈ ಖುಷಿ ಆಂತರಿಕದಲ್ಲಿ ಇರಬೇಕು. ನಾವು ಈಗ ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ. ಯಾರಿಗೆ ಈ ಖುಷಿ ಇರುತ್ತೆ ಆಂತರಿಕದಲ್ಲಿ, ಅವರಿಗೆ ದುಃಖದ ಸಂಬಂಧವೇ ಇರುವುದಿಲ್ಲ, ಯಾವುದೇ ಪ್ರಕಾರದ ದುಃಖ ಬರುವುದಿಲ್ಲ. ಇದನ್ನಂತೂ ತಾವು ತಿಳಿದುಕೊಂಡಿದ್ದೀರಾ. ಹೊಸ ಪ್ರಪಂಚ ಸ್ಥಾಪನೆ ಆಗುವುದರಲ್ಲಿ ಕಷ್ಟವೂ ಸಹ ಆಗುವುದು. ಅಬಲೆಯರ ಮೇಲೆ ಎಷ್ಟು ಅತ್ಯಾಚಾರವಾಗುತ್ತದೆ. ತಾವು ಮಕ್ಕಳಿಗೆ ಸದಾ ಸ್ಮೃತಿಯಲ್ಲಿರಬೇಕು. ನಾವು ಭಾರತವನ್ನ ಸ್ವರ್ಗ ಮಾಡುತ್ತಿದ್ದೇವೆ. ಭಗವಂತ ಈ ಧರೆಯಲ್ಲಿ ಬಂದಿದ್ದಾರೆ. ಈ ಖುಷಿಯ ಸಂದೇಶ ಎಲ್ಲರಿಗೂ ತಿಳಿಸಬೇಕು. ಹೀಗೆ ತಂದೆ ಪಾಂಪ್ಲೆಂಟ್ಸ್ ಪ್ರಿಂಟ್ ಮಾಡಿಸ್ತಾರೆ. ಸಹೋದರ ಸಹೋದರಿಯರೇ, ಬಂದು ಈ ಖುಷಿಯ ಸಂದೇಶವನ್ನು ಕೇಳಿರಿ. ಇಡೀ ದಿನ ವಿಚಾರ ನಡೆಯಬೇಕು, ಹೇಗೆ ಎಲ್ಲರಿಗೂ ಸಂದೇಶ ಕೊಡುವುದು. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿ ಕೊಡಲು ಬಂದಿದ್ದಾರೆ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನ ನೋಡಿದಾಗ ಇಡೀ ದಿನ ಹರ್ಷಿತರಾಗಿ ಇರುತ್ತೀರಾ. ತಾವಂತೂ ಬಹಳ ದೊಡ್ಡ ವ್ಯಕ್ತಿಗಳಾಗಿದ್ದೀರಾ. ಆದ್ದರಿಂದ ಯಾವುದೇ ನಡತೆ, ತಮ್ಮ ನಡತೆ ಕಾಡು ಮನುಷ್ಯರ ನಡತೆಯಂತೆ ಇರಬಾರದು. ತಮಗೆ ಗೊತ್ತು, ನಾವು ಮೊದಲು ಮಂಗಗಳಿಗಿಂತ ಕೆಟ್ಟವರಾಗಿದ್ದೆವು. ಈಗ ಬಾಬಾರವರು ನಮ್ಮನ್ನು ದೇವಿ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ಎಷ್ಟು ಖುಷಿ ಇರಬೇಕು. ಆದರೆ ಆಶ್ಚರ್ಯವೇನೆಂದರೆ ತಾವು ಮಕ್ಕಳಿಗೆ ಆ ಖುಷಿ ಇರುವುದೇ ಇಲ್ಲ. ಆ ಉಮಂಗದಿಂದ ಎಲ್ಲರಿಗೂ ಖುಷಿಯ ಸಂದೇಶವನ್ನು ತಿಳಿಸುವುದೇ ಇಲ್ಲ. ತಂದೆ ತಮ್ಮನ್ನು ಮಾರ್ಗದರ್ಶಕರನ್ನಾಗಿ ಮಾಡಿದ್ದಾರೆ. ಎಲ್ಲರ ಕಿವಿಯಲ್ಲಿ ಈ ಸಂದೇಶವನ್ನು ಕೊಡುತ್ತಾ ಇರಿ. ಭಾರತವಾಸಿಗಳಿಗೆ ಇದು ಗೊತ್ತಿಲ್ಲ. ನಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮ ಯಾವಾಗ ರಚಿಸಲ್ಪಟ್ಟಿತು, ನಂತರ ಎಲ್ಲಿ ಹೋಯಿತು? ಈಗಂತೂ ಕೇವಲ ಚಿತ್ರಗಳಿವೆ. ಅನ್ಯ ಎಲ್ಲ ಧರ್ಮದವರು ಇದ್ದಾರೆ. ಕೇವಲ ಆದಿ ಸನಾತನ ದೇವಿ ದೇವತಾ ಧರ್ಮ ಇಲ್ಲ. ಭಾರತದಲ್ಲಿಯೇ ಚಿತ್ರಗಳಿವೆ. ಬ್ರಹ್ಮರವರ ಮೂಲಕ ಸ್ಥಾಪನೆ ಮಾಡುತ್ತಾರೆ ಶಿವ ತಂದೆ ಅಂದಾಗ ನೀವು ಎಲ್ಲರಿಗೂ ಈ ಖುಷಿಯ ಸಂದೇಶವನ್ನು ತಿಳಿಸಿರಿ. ನಿಮಗೂ ಆಂತರಿಕದಲ್ಲಿ ಖುಷಿ ಇರುವುದು. ಪ್ರದರ್ಶನಿಯಲ್ಲಿ ತಾವು ಈ ಖುಷಿಯ ಸಂದೇಶವನ್ನು ತಿಳಿಸುತ್ತೀರಾ ಅಲ್ವಾ? ಬೇಹದ್ದಿನ ತಂದೆಯಿಂದ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳಿ. ಈ ಲಕ್ಷ್ಮೀನಾರಾಯಣ ಸ್ವರ್ಗಕ್ಕೆ ಮಾಲೀಕರಿದ್ರು ಅಲ್ವಾ? ನಂತರ ಅವರು ಎಲ್ಲಿ ಹೋದರು? ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಆದ್ದರಿಂದ ಹೇಳಲಾಗುವುದು, ಮುಖ ಮನುಷ್ಯರಂತೆ ಇದೆ, ನಡತೆ ಮಂಗಗಳಂತೆ ಇದೆ. ಈಗ ತಮ್ಮ ಮುಖ ಮನುಷ್ಯರಂತೆ ಇದೆ, ತಮ್ಮ ನಡತೆ ದೇವತೆಗಳಂತೆ ತಯಾರಾಗುತ್ತಿದೆ. ತಮಗೆ ಗೊತ್ತು, ನಾವು ಪುನಃ ಸರ್ವಗುಣ ಸಂಪನ್ನರಾಗುತ್ತಿದ್ದೇವೆ. ಅನ್ಯರಿಗೂ ಸಹ ಈ ಪುರುಷಾರ್ಥ ಮಾಡಿಸಬೇಕು. ಪ್ರದರ್ಶನಿಯ ಸರ್ವಿಸ್ ಅಂತೂ ತುಂಬ ಚೆನ್ನಾಗಿದೆ. ಯಾರಿಗೆ ಗೃಹಸ್ಥ ವ್ಯವಹಾರದ ಬಂಧನವಿಲ್ಲ, ವಾನಪ್ರಸ್ಥಿಗಳಾಗಿದ್ದೀರಾ ಅಥವಾ ವಿಧವೆಯರಿದ್ದೀರಾ, ಕುಮಾರಿಯರಿದ್ದೀರಾ, ಅವರಿಗೆ ಸರ್ವಿಸ್ನ ಅವಕಾಶ ಬಹಳ ಇದೆ. ಸರ್ವಿಸ್ನಲ್ಲಿ ತಾವು ತೊಡಗಬೇಕು. ಈ ಸಮಯದಲ್ಲಿ ವಿವಾಹ ಮಾಡಿಕೊಳ್ಳುವುದು ಬಹಳ ಕೆಟ್ಟದ್ದಾಗಿದೆ. ವಿವಾಹ ಮಾಡಿಕೊಳ್ಳದೆ ಇದ್ದಾಗ ಕಲ್ಯಾಣವಾಗುವುದು, ಆತ್ಮೋನ್ನತಿಯಾಗುವುದು. ತಂದೆ ಹೇಳುತ್ತಾರೆ, ಈ ಮೃತ್ಯುಲೋಕ ಪತಿತ ಪ್ರಪಂಚ ವಿನಾಶವಾಗುತ್ತಿದೆ. ತಾವು ಪಾವನ ಪ್ರಪಂಚದಲ್ಲಿ ಹೋಗಬೇಕು. ಆದ್ದರಿಂದ ಈ ಸೇವೆಯಲ್ಲಿ ತೊಡಗಿರಿ. ಪ್ರದರ್ಶನಿಯ ಹಿಂದೆ ಪ್ರದರ್ಶನಿ ಮಾಡುತ್ತಲೇ ಇರಬೇಕು. ಸರ್ವಿಸಬಲ್ ಮಕ್ಕಳು ಯಾರಿರುತ್ತಾರೆ ಅವರಿಗೆ ಸರ್ವಿಸ್ನ ಒಳ್ಳೆಯ ಆಸಕ್ತಿ ಇರುವುದು. ಕೆಲವರು ಬಾಬಾರವರನ್ನ ಕೇಳುತ್ತಾರೆ, ಬಾಬಾ ನಾವು ಲೌಕಿಕ ಜಾಬನ್ನು ಬಿಟ್ಬಿಡೋದ, ಈ ಸೇವೆಯಲ್ಲಿ ತೊಡಗುವುದಾ ಎಂದು ಬಾಬಾ ನೋಡುತ್ತಾರೆ. ಯೋಗ್ಯರಿದ್ದಾರೆ ಅಂದ್ರೆ ಚುಟ್ಟಿ ಕೊಡ್ತಾರೆ, ಆಯಿತು ಅದೆಲ್ಲ ಬಿಟ್ಟು ಬಂದು ಸೇವೆ ಮಾಡಿ ಬಲೆ ಅಂತ ಹೇಳ್ತಾರೆ. ಈ ರೀತಿ ಖುಷಿಯ ಸಂದೇಶವನ್ನು ಎಲ್ಲರಿಗೂ ತಿಳಿಸಬೇಕು. ತಂದೆ ಹೇಳುತ್ತಾರೆ, ತಮ್ಮ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳಿ. ತಾವು 5000 ವರ್ಷಗಳಿಗೆ ಮೊದಲು ರಾಜ್ಯ ಭಾಗ್ಯ ಪಡೆದಿದ್ದೀರಿ, ಈಗ ಪುನಃ ಪಡೆದುಕೊಳ್ಳಿ. ಕೇವಲ ನನ್ನ ಮತದಂತೆ ನಡೆಯಿರಿ. ನೋಡಬೇಕು ನನ್ನಲ್ಲಿ ಯಾವುದೇ ಅವಗುಣವಿದೆಯಾ, ತಮ್ಮನ್ನ ತಾವು ಚೆಕ್ ಮಾಡಿಕೊಳ್ಳಬೇಕು. ತಾವು ಈ ಬ್ಯಾಡ್ಜಸ್ ಮೇಲೆಯೂ ಕೂಡ ಬಹಳ ಸರ್ವಿಸ್ ಮಾಡಬಹುದು. ಫಸ್ಟ್ ಕ್ಲಾಸ್ ವಸ್ತುವಾಗಿದೆ, ಬಲೆ ಕಡಿಮೆ ಬೆಲೆಯದ್ದೇ ಇರಬಹುದು, ಆದರೆ ಇದರಿಂದ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಮನುಷ್ಯರು ವಿದ್ಯಾಭ್ಯಾಸ ಮಾಡಲು ಪುಸ್ತಕಗಳಿಗಾಗಿ ಎಷ್ಟು ಖರ್ಚು ಮಾಡುತ್ತಾರೆ. ಇಲ್ಲಿ ಪುಸ್ತಕಗಳ ಮಾತಂತೂ ಇಲ್ಲ, ಕೇವಲ ಎಲ್ಲರ ಕಿವಿಯಲ್ಲಿ ಈ ಸಂದೇಶ ಹೇಳಬೇಕು. ಇದಾಗಿದೆ ತಂದೆಯ ಸತ್ಯವಾದ ಮಂತ್ರ. ಬಾಕಿ ಎಲ್ಲ ಸುಳ್ಳಿನ ಮಂತ್ರಗಳನ್ನು ಕೊಡುತ್ತಿರುತ್ತಾರೆ. ಸುಳ್ಳಿನ ವಸ್ತುವಿಗೆ ಬೆಲೆ ಇರುವುದಿಲ್ಲ. ವ್ಯಾಲ್ಯೂ ವಜ್ರಗಳಿಗೆ ಇರುತ್ತೆ ಅಲ್ವಾ, ಕಲ್ಲುಗಳಿಗೆ ಇರುವುದಿಲ್ಲ. ಏನು ಗಾಯನವಿದೆ, ಒಂದೊಂದು ವರ್ಷನ್ ಒಂದೊಂದು ಬಾಬರವರ ಜ್ಞಾನದ ಮಹಾವಾಕ್ಯ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹದ್ದಾಗಿದೆ. ಈ ಜ್ಞಾನಕ್ಕೋಸ್ಕರ ಹೇಳಲಾಗುವುದು. ತಂದೆ ಹೇಳುತ್ತಾರೆ, ಶಾಸ್ತ್ರಗಳಂತೂ ಅನೇಕ ಇದೆ, ತಾವು ಅರ್ಧ ಕಲ್ಪದಿಂದ ಓದುತ್ತಲೇ ಬಂದಿದ್ದೀರಾ, ಅದರಿಂದ ತಮಗೇನೂ ಸಿಗಲಿಲ್ಲ. ಈಗ ತಾವು ಜ್ಞಾನ ರತ್ನಗಳನ್ನು ಪಡೆದುಕೊಳ್ಳುತ್ತಿದ್ದೀರಾ ತಂದೆಯಿಂದ. ಅದೆಲ್ಲ ಶಾಸ್ತ್ರಗಳ ಅಥಾರಿಟಿ. ಬಾಬಾ ಜ್ಞಾನಸಾಗರ ಆಗಿದ್ದಾರೆ. ಬಾಬರವರ ಜ್ಞಾನದ ಒಂದೊಂದು ಮಹಾವಾಕ್ಯ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹದ್ದಾಗಿದೆ. ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ, ಪದಮ ಪದಂಪತಿಗಳಾಗುತ್ತೀರಾ. ಈ ಜ್ಞಾನದ್ದು ಬಹಳ ಮಹಿಮೆ ಇದೆ. ಅವರು ಶಾಸ್ತ್ರಗಳನ್ನು ಓದುತ್ತಾರೆ ಮತ್ತು ಕಂಗಾಲಾಗುತ್ತಾರೆ. ಈಗ ಈ ಜ್ಞಾನರತ್ನಗಳ ದಾನ ತಾವು ಮಾಡಬೇಕು. ತಂದೆ ಬಹಳ ಸಹಜ ಯುಕ್ತಿಗಳನ್ನು ತಿಳಿಸುತ್ತಾರೆ. ಹೇಳಿ, ತಮ್ಮ ಧರ್ಮವನ್ನು ಮರೆತು ತಾವು ಹೊರಗೆ ಅಲೆದಾಡುತ್ತಿದ್ದೀರಾ. ತಾವು ಭಾರತವಾಸಿಗಳು, ಆದಿ ಸನಾತನ ದೇವಿ ದೇವತಾ ಧರ್ಮದವರು. ಆ ಧರ್ಮ ಎಲ್ಲಿ ಹೋಯಿತು? 84 ಲಕ್ಷ ಯೋನಿಯ ಎಂದು ಹೇಳುವುದರಿಂದ ಏನೂ ಸಹ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ತಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ, ನಂತರ 84 ಜನ್ಮಗಳನ್ನು ಪಡೆದುಕೊಂಡಿರಿ. ಈ ಲಕ್ಷ್ಮೀ ನಾರಾಯಣ ದೇವಿ ದೇವತಾ ಧರ್ಮದವರಾಗಿದ್ರು ಅಲ್ವಾ? ಈಗ ಧರ್ಮಭ್ರಷ್ಟ ಕರ್ಮಭ್ರಷ್ಟವಾಗಿದೆ. ಅನ್ಯ ಎಲ್ಲ ಧರ್ಮಗಳಿವೆ, ಆದರೆ ಆದಿ ಸನಾತನ ದೇವಿ ದೇವತಾ ಧರ್ಮ ಇಲ್ಲ. ಯಾವಾಗ ಈ ಧರ್ಮ ಇತ್ತು, ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಆಗ ಅನ್ಯ ಧರ್ಮದವರು ಇರಲಿಲ್ಲ.
ಎಷ್ಟು ಸಹಜ. ಇವರು ತಂದೆಯಾಗಿದ್ದಾರೆ, ಇವರು ದಾದ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದಾಗ ಅವಶ್ಯವಾಗಿ ಬ್ರಹ್ಮ ಕುಮಾರ ಕುಮಾರಿಯರು ಬಹಳಷ್ಟು ಜನ ಇದ್ದೇವೆ ಅಲ್ವಾ? ತಂದೆ ಬಂದು ರಾವಣನ ಜೈಲಿನಿಂದ ಶೋಕವಾಟಿಕೆಯಿಂದ ಬಿಡಿಸುತ್ತಾರೆ. ಶೋಕವಾಟಿಕೆಯ ಅರ್ಥವನ್ನು ಯಾರು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ಶೋಕದ ದುಃಖದ ಪ್ರಪಂಚ ಇದಾಗಿದೆ, ಅದಾಗಿದೆ ಸುಖದ ಪ್ರಪಂಚ. ತಾವು ತಮ್ಮ ಶಾಂತಿಯ ಪ್ರಪಂಚ, ಸುಖದ ಪ್ರಪಂಚವನ್ನು ನೆನಪು ಮಾಡುತ್ತಾ ಇರಿ. ನಿರಾಕಾರಿ ಪ್ರಪಂಚ ಎಂದು ಪರಮಧಾಮಕ್ಕೆ ಹೇಳಲಾಗುವುದು. ಇಂಗ್ಲಿಷ್ ಅಕ್ಷರ ಬಹಳ ಚೆನ್ನಾಗಿದೆ, ಇನ್ಕಾರ್ಪೋರಿಯಲ್ ವರ್ಲ್ಡ್ ಎಂದು ಹೇಳಲಾಗುವುದು. ಇಂಗ್ಲಿಷು ನಡೀತಾ ಇದೆ ಅಲ್ವಾ? ಈಗಂತೂ ಅನೇಕ ಭಾಷೆಗಳಾಗಿವೆ. ಮನುಷ್ಯರು ಏನನ್ನು ತಿಳಿದುಕೊಳ್ಳುವುದಿಲ್ಲ. ಈಗ ಹೇಳ್ತಾರೆ ನಿರ್ಗುಣ ಬಾಲ ಸಂಸ್ಥೆ ಎಂದು. ನಿರ್ಗುಣ ಅಂದ್ರೆ ಅರ್ಥ ಯಾವುದೇ ಗುಣ ಇಲ್ಲ, ಅಂತಹ ಸಂಸ್ಥೆಯನ್ನು ಕೂಡ ಮಾಡಿದ್ದಾರೆ. ನಿರ್ಗುಣ ಎಂದರೆ ಅರ್ಥನೇ ಗೊತ್ತಿಲ್ಲ, ಅರ್ಥವಿಲ್ಲದೆ ಹೆಸರಿಟ್ಕೊಂಡ್ಬಿಟ್ಟಿದ್ದಾರೆ. ಅಪಾರವಾದಂತಹ ಸಂಸ್ಥೆಗಳಿದೆ. ಭಾರತದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮದ ಸಂಸ್ಥೆ ಇತ್ತು, ಬೇರೆ ಯಾವುದೇ ಧರ್ಮ ಇರಲಿಲ್ಲ. ಆದರೆ ಮನುಷ್ಯರು 5000 ವರ್ಷಗಳಿಗೆ ಬದಲಾಗಿ ಕಲ್ಪದ ಆಯುಷನ್ನು ಲಕ್ಷಾಂತರ ವರ್ಷಗಳೆಂದು ಬರೆದಿದ್ದಾರೆ. ಅಂದಾಗ ತಾವೆಲ್ಲರನ್ನ ಈ ಅಜ್ಞಾನದ ಅಂಧಕಾರದಿಂದ ಹೊರತೆಗೆಯಬೇಕು, ಸರ್ವಿಸ್ ಮಾಡಬೇಕು. ಬಲೆ ಡ್ರಾಮಾ ತಯಾರಾಗಿದೆ, ಆದರೆ ಶಿವ ತಂದೆಯ ಯಜ್ಞದಿಂದ ಪಾಲನೆ ಪಡೆಯುತ್ತೀರಾ, ತಿಂತೀರಾ, ಕುಡಿತೀರಾ ಮತ್ತು ಸರ್ವೀಸೇ ಮಾಡಲಿಲ್ಲ ಅಂದರೆ ಧರ್ಮರಾಜ ತಂದೆಗೆ ರೈಟ್ ಹ್ಯಾಂಡ್ ಇದ್ದಾರೆ, ಅವರು ಅವಶ್ಯವಾಗಿ ಶಿಕ್ಷೆ ಕೊಡುತ್ತಾರೆ. ಆದ್ದರಿಂದ ಎಚ್ಚರಿಕೆ ಕೊಡಲಾಗುವುದು. ಸರ್ವಿಸ್ ಮಾಡುವುದಂತೂ ಬಹಳ ಸಹಜ. ಪ್ರೇಮದಿಂದ ಯಾರಿಗಾದರೂ ತಿಳಿಸಿರಿ. ತಂದೆಯ ಬಳಿ ಕೆಲವರ ಸಮಾಚಾರ ಬರುತ್ತೆ, ಬಾಬಾ ನಾವು ಮಂದಿರದಲ್ಲಿ ಹೋದೆವು ಸರ್ವಿಸ್ ಮಾಡಲಿಕ್ಕೆ, ಗಂಗಾ ತಟದಲ್ಲಿ ಹೋಗಿದ್ದೆವು, ಬೆಳಗ್ಗೆ ಬೆಳಗ್ಗೆ ಎದ್ದು ಮಂದಿರದಲ್ಲಿ ಹೋಗಿ ಅಲ್ಲಿ ಧಾರ್ಮಿಕ ಮೈಂಡೆಡ್, ರಿಲಿಜಿಯಸ್ ಮೈಂಡೆಡ್ ಇರ್ತಾರೆ, ಅಂತಹವರು ತಿಳ್ಕೊಳ್ತಾರೆ. ಎಲ್ಲದಕ್ಕಿಂತ ಒಳ್ಳೆಯದು ಲಕ್ಷ್ಮೀನಾರಾಯಣನ ಮಂದಿರದಲ್ಲಿ ಸರ್ವಿಸ್ ಮಾಡಬೇಕಲ್ಲಿ ಎಲ್ಲರೂ ಅರ್ಥ ಮಾಡ್ಕೊಳ್ತಾರೆ, ಒಳ್ಳೆಯದು. ಮತ್ತೆ ಅವರಿಗೆ ಆ ರೀತಿ ತಯಾರು ಮಾಡಿರುವವರು, ಲಕ್ಷ್ಮೀನಾರಾಯಣರನ್ನ ತಯಾರು ಮಾಡಿದವರು ಶಿವ ತಂದೆ. ಅಂದಾಗ ಅಲ್ಲಿ ಹೋಗಿ ಸರ್ವಿಸ್ ಮಾಡಿ ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ. ಕಾಡಿಗೆ ಬೆಂಕಿ ಅಂತೂ ಬೀಳುತ್ತೆ, ಈಗೆಲ್ಲ ಸಮಾಪ್ತಿಯಾಗುವುದು, ಮತ್ತೆ ನಿಮ್ಮದು ಸಹ ಪಾತ್ರ ಪೂರ್ಣವಾಗುವುದು. ತಾವು ಹೋಗಿ ರಾಜಾಯಿ ಕುಲದಲ್ಲಿ ಜನ್ಮ ಪಡೆಯುತ್ತೀರಾ, ರಾಜ್ಯವನ್ನು ಹೇಗೆ ಪಡೆದುಕೊಳ್ಳುತ್ತೀರಾ ಅದನ್ನು ಸಹ ಮುಂದೆ ಹೋಗುತ್ತಾ ತಿಳಿದುಕೊಳ್ಳುತ್ತೀರಾ. ಡ್ರಾಮದಲ್ಲಿ ಎಲ್ಲವನ್ನು ಮೊದಲೇ ಹೇಳುವುದಿಲ್ಲ.
ತಾವು ತಿಳಿದುಕೊಳ್ಳುತ್ತೀರಾ ನಾವು ಯಾವ ಪದವಿಯನ್ನು ಪಡೆದುಕೊಳ್ಳಬಹುದೆಂದು. ಜಾಸ್ತಿ ದಾನ ಪುಣ್ಯ ಮಾಡುವವರು ರಾಜರ ಮನೆತನದಲ್ಲಿ ಬರ್ತಾರೆ ಅಲ್ವಾ? ರಾಜರ ಬಳಿ ಬಹಳ ಧನ ಇರುತ್ತೆ. ಈಗ ತಾವು ಅವಿನಾಶಿ ಜ್ಞಾನರತ್ನಗಳ ದಾನ ಮಾಡುತ್ತೀರಾ. ಭಾರತವಾಸಿಗಳಿಗಾಗಿ ಈ ಜ್ಞಾನವಿದೆ ಹೇಳಿ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತಿದೆ. ಪತಿತರಿಂದ ಪಾವನರನ್ನಾಗಿ ಮಾಡುವ ತಂದೆ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಎಷ್ಟು ಸಹಜವಾಗಿದೆ. ಆದರೆ ಎಷ್ಟು ತಮೋಪ್ರಧಾನ ಬುದ್ಧಿ ಉಳ್ಳವರಾಗಿದ್ದಾರೆಂದರೆ ಏನನ್ನೂ ಧಾರಣೆ ಮಾಡಿಕೊಳ್ಳುವುದಿಲ್ಲ. ವಿಕಾರಗಳ ಪ್ರವೇಶತೆ ಇದೆ. ಪ್ರಾಣಿಗಳು ಕೂಡ ವಿಧ ವಿಧವಾಗಿ ಇರತ್ತೆ. ಕೆಲವುಗಳಲ್ಲಿ ಬಹಳ ಕ್ರೋಧ ಇರತ್ತೆ. ಪ್ರತಿಯೊಬ್ಬ ಪ್ರಾಣಿಯ ಸ್ವಭಾವ ಬೇರೆಯದಾಗಿರತ್ತೆ. ವಿಧ ವಿಧವಾದ ಸ್ವಭಾವ ಇರತ್ತೆ. ದುಃಖ ಕೊಡುವಂತಹ ಸ್ವಭಾವ. ಎಲ್ಲದಕ್ಕಿಂತ ಮೊದಲು ದುಃಖ ಕೊಡುವಂತಹದ್ದಾಗಿದೆ ವಿಕಾರ, ಕಾಮ ಕಟಾರಿ ನಡೆಸುವುದು. ರಾವಣ ರಾಜ್ಯದಲ್ಲಿರುವುದೇ ಈ ವಿಕಾರಗಳ ರಾಜ್ಯ. ತಂದೆಯಂತೂ ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ. ಎಷ್ಟು ಒಳ್ಳೆಯ ರೀತಿ ತಿಳಿಸುತ್ತಿದ್ದಾರೆ. ಬಾಬಾ ಹೇಳ್ತಾರೆ, ಎಷ್ಟು ಒಳ್ಳೊಳ್ಳೆ ಮಕ್ಕಳಿದ್ದಾರೆ, ಪಾಪ ಕೈದಿಯಲ್ಲಿ ಇದ್ದಾರೆ, ಬಂಧನದಲ್ಲಿ ಇರ್ತಾರೆ ಕೆಲವರು. ಅವರಿಗೆ ಬಾಂದೇಲಿ ಅಂತ ಹೇಳಲಾಗತ್ತೆ. ವಾಸ್ತವದಲ್ಲಿ ಅವರಲ್ಲಿ ಒಂದು ವೇಳೆ ಜ್ಞಾನದ ಪರಿಪಕ್ವತೆ ಇತ್ತೆಂದರೆ ಯಾರೂ ಅವರನ್ನ ತಡೆಯಲು ಸಾಧ್ಯವಿಲ್ಲ. ಯಾರು ಬಂಧನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮೋಹದ ಸೆಳೆತ ತುಂಬ ಇರತ್ತೆ. ಸನ್ಯಾಸಿಗಳು ಕೂಡ ಮನೆ ಮಠ ಬಿಟ್ಟು ಬರ್ತಾರೆ, ಮತ್ತೆ ನೆನಪಾಗ್ತಿರತ್ತೆ. ಬಹಳ ಕಷ್ಟಕರದಿಂದ ಮೋಹವನ್ನ ಬಿಡ್ತಾರೆ, ಮೋಹ ಮುರಿಯತ್ತೆ. ಈಗ ತಾವಂತೂ ಮಿತ್ರ ಸಂಬಂಧಿಕರು ಎಲ್ಲರನ್ನ ಮರೆಯಲೇಬೇಕು. ಏಕೆಂದರೆ ಈ ಹಳೆಯ ಪ್ರಪಂಚವೇ ಸಮಾಪ್ತಿಯಾಗಲಿದೆ. ಈ ಶರೀರವನ್ನು ಮರೆಯಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು, ಪವಿತ್ರರಾಗಬೇಕು. 84 ಜನ್ಮಗಳ ಪಾತ್ರವನ್ನಂತೂ ಅಭಿನಯಿಸಲೇಬೇಕು. ಮಧ್ಯದಲ್ಲಿ ಯಾರೂ ವಾಪಸ್ ಹೋಗಲು ಸಾಧ್ಯವಿಲ್ಲ. ಈಗ ನಾಟಕ ಪೂರ್ಣವಾಗಿದೆ. ತಾವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಈಗ ನಾವು ನಮ್ಮ ಮನೆಗೆ ಹೋಗಬೇಕು. ಪಾತ್ರ ಪೂರ್ತಿಯಾಗಿದೆ. ಉತ್ಕಂಠ ಬರಬೇಕು. ಬಾಬರವರನ್ನ ಬಹಳ ನೆನಪು ಮಾಡಬೇಕೆಂದು. ನೆನಪಿನಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಮನೆಗೆ ಹೋಗುತ್ತೀರಾ, ನಂತರ ಸುಖಧಾಮದಲ್ಲಿ ಬರುತ್ತೀರಾ. ಕೆಲವರು ತಿಳಿದುಕೊಳ್ಳುತ್ತಾರೆ ಬೇಗ ಈ ಪ್ರಪಂಚದಿಂದ ಮುಕ್ತರಾಗಬೇಕೆಂದು. ಆದರೆ ಹೋದರೂ ಸಹ ಎಲ್ಲಿಗೆ ಹೋಗುತ್ತೀರಾ? ಮೊಟ್ಟ ಮೊದಲು ಪದವಿ ಪಡೆಯಲು ಪರಿಶ್ರಮವಂತೂ ಪಡಬೇಕಲ್ವಾ?
ಮೊದಲು ತಮ್ಮ ನಾಡಿಯನ್ನು ತಾವೇ ನೋಡಿಕೊಳ್ಳಬೇಕು. ನಾನು ಎಲ್ಲಿಯವರೆಗೆ ಯೋಗ್ಯನಿದ್ದೇನೆ, ಸ್ವರ್ಗದಲ್ಲಿ ಹೋಗಲು ಏನು ಮಾಡಬೇಕು? ಮೊಟ್ಟ ಮೊದಲು ತಮ್ಮನ್ನು ತಾವು ಯೋಗ್ಯರನ್ನಾಗಿ ಮಾಡಿಕೊಳ್ಳಬೇಕು. ತಂದೆಗೆ ಸುಪುತ್ರ ಮಕ್ಕಳಾಗಬೇಕು. ಈ ಲಕ್ಷ್ಮೀನಾರಾಯಣ ಸುಪುತ್ರರು ಯೋಗ್ಯರಿದ್ದರು ಅಲ್ವಾ? ಮಕ್ಕಳನ್ನ ನೋಡಿ ಭಗವಂತನು ಸಹ ಹೇಳ್ತಾರೆ, ಇವರು ತುಂಬ ಒಳ್ಳೆಯವರು, ಬಹಳ ಯೋಗ್ಯರು, ಸರ್ವಿಸ್ ಮಾಡ್ತಾರೆ ಎಂದು. ಕೆಲವರಿಗಾಗಿ ಬಾಬಾ ಹೇಳ್ತಾರೆ, ಇವರು ಯೋಗ್ಯರೇ ಇಲ್ಲ, ಸುಮ್ಮನೆ ತಮ್ಮ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳುತ್ತಾರೆ. ತಂದೆಯಂತೂ ಸತ್ಯ ಹೇಳ್ತಾರಲ್ವಾ? ಕರೆಯುತ್ತಾರೆ ಪತಿತ ಪಾವನ ಬನ್ನಿ ಎಂದು, ಬನ್ನಿ ಸುಖಧಾಮಕ್ಕೆ ಮಾಲೀಕರನ್ನಾಗಿ ಮಾಡಿ ಎಂದು ತಂದೆಯಿಂದ ಸುಖದ ಮನೆತನವನ್ನು ಬೇಡುತ್ತಾರೆ. ಅಂದಾಗ ತಂದೆ ಹೇಳುತ್ತಾರೆ, ಸ್ವಲ್ಪ ಸರ್ವಿಸ್ ಮಾಡ್ಲಿಕ್ಕೆ ಯೋಗ್ಯರಾಗಿ, ಯಾರು ನನ್ನ ಭಕ್ತರಿದ್ದಾರೆ ಅವರಿಗೆ ಖುಷಿಯ ಸಂದೇಶವನ್ನು ಕೊಡಿ. ಈಗ ಶಿವ ತಂದೆ ಆಸ್ತಿ ಕೊಡುತ್ತಿದ್ದಾರೆ. ಅವರು ಹೇಳ್ತಾರೆ, ನನ್ನನ್ನ ನೆನಪು ಮಾಡಿ ಎಂದು ಶಿವ ತಂದೆ, ಮತ್ತು ಪವಿತ್ರರಾಗಿರಿ, ಆಗ ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಈ ಹಳೆಯ ಪ್ರಪಂಚಕ್ಕೆ ಬೆಂಕಿ ಬೀಳಲಿದೆ. ತಮ್ಮ ಸನ್ಮುಖದಲ್ಲಿ ಮುಖ್ಯ ಗುರಿ ಉದ್ದೇಶ ಇದೆ. ಅದನ್ನು ನೋಡಿದಾಗ ಬಹಳ ಖುಷಿಯಾಗುವುದು, ನಾವು ಈ ರೀತಿ ಆಗಬೇಕೆಂದು. ಪೂರ್ತಿ ದಿನ ಬುದ್ಧಿಯಲ್ಲಿ ಇದೇ ನೆನಪಿದ್ದಾಗ ಎಂದಿಗೂ ಯಾವುದೇ ಶೈತಾನಿ ಕೆಲಸ ಆಗುವುದಿಲ್ಲ ನಿಮ್ಮಿಂದ. ನಾವು ಈ ರೀತಿ ತಯಾರಾಗುತ್ತಿದ್ದೇವೆ, ಮತ್ತೆ ಅಂತಹ ಉಲ್ಟಾ ಕೆಲಸಗಳನ್ನ ಹೇಗೆ ಮಾಡ್ಲಿಕ್ಕಾಗತ್ತೆ? ಆ ನಶೆ ಇದ್ದಾಗ, ಖುಷಿ ಇದ್ದಾಗ, ಬಾಬರವರ ನೆನಪಿದ್ದಾಗ ಯಾವುದೇ ಉಲ್ಟಾ ಕೆಲಸ ಮಾಡಲು ಸಾಧ್ಯವಿಲ್ಲ. ಆದ್ರೆ ಕೆಲವರ ಅದೃಷ್ಟದಲ್ಲಿ ಇರುವುದಿಲ್ಲ. ಆಗ ಈ ರೀತಿ ಯುಕ್ತಿಗಳನ್ನು ಕೂಡ ರಚಿಸುವುದಿಲ್ಲ, ತಮ್ಮ ನಷ್ಟವನ್ನ ಮಾಡಿಕೊಳ್ತಾರೆ, ಸಂಪಾದನೆ ಮಾಡಿಕೊಳ್ಳುವುದಿಲ್ಲ. ಸಂಪಾದನೆ ಎಷ್ಟು ಚೆನ್ನಾಗಿದೆ, ಮನೆಯಲ್ಲಿ ಕುಳಿತಿದ್ದಂತೆಯೇ ಎಲ್ಲರೂ ತಮ್ಮ ಸಂಪಾದನೆ ಮಾಡಿಕೊಳ್ಳಬಹುದು ಮತ್ತು ಬೇರೆಯವರಿಗೂ ಸಹ ಮಾಡಿಸಬೇಕು. ಮನೆಯಲ್ಲಿ ಕುಳಿತಿದ್ದಂತೆಯೇ ಈ ಸ್ವದರ್ಶನ ಚಕ್ರವನ್ನು ತಿರುಗಿಸಿರಿ, ಅನ್ಯರಿಗೂ ಸಹ ತಿಳಿಸಿರಿ, ಅನ್ಯರನ್ನು ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡಿರಿ. ಎಷ್ಟೆಷ್ಟು ನೀವು ಅನೇಕರನ್ನ ತಯಾರು ಮಾಡುತ್ತೀರಾ ಅಷ್ಟು ನಿಮ್ಮ ಪದವಿ ಶ್ರೇಷ್ಠವಾಗುವುದು. ಈ ಲಕ್ಷ್ಮೀನಾರಾಯಣರಂತೆ ತಯಾರಾಗುತ್ತೀರಾ. ಮುಖ್ಯ ಗುರಿ ಉದ್ದೇಶವೇ ಇದಾಗಿದೆ. ಕೈಯು ಸಹ ಎಲ್ಲರದ್ದು ಸೂರ್ಯವಂಶೀಯರಾಗುವುದರಲ್ಲೇ ಎತ್ತುತ್ತೀರಾ ಅಲ್ವಾ? ಎಲ್ಲರೂ ಸೂರ್ಯವಂಶ ಆಗ್ತೀವಿ ಅಂತ ಕೈ ಎತ್ತುತ್ತೀರಾ ಅಲ್ವಾ? ಈ ಚಿತ್ರಗಳು ಕೂಡ ಪ್ರದರ್ಶನೆಯಲ್ಲಿ ಬಹಳ ಕೆಲಸಕ್ಕೆ ಬರತ್ತೆ. ಇದರ ಬಗ್ಗೆ ತಿಳಿಸಬೇಕು. ನಮಗೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಏನು ತಿಳಿಸುತ್ತಿದ್ದಾರೆ ಅದನ್ನೇ ನಾವು ಕೇಳುತ್ತೇವೆ. ಭಕ್ತಿ ಮಾರ್ಗದ ಮಾತುಗಳು ಕೇಳುವುದು ನಮಗೆ ಇಷ್ಟ ಆಗುವುದಿಲ್ಲ.
ಈ ಚಿತ್ರಗಳಂತೂ ಬಹಳ ಚೆನ್ನಾಗಿವೆ. ಈ ಚಿತ್ರಗಳ ಬಗ್ಗೆ ತಾವು ಬಹಳ ಸರ್ವಿಸ್ ಮಾಡಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಮ್ಮ ನಾಡಿಯನ್ನು ನೋಡಿಕೊಳ್ಳಬೇಕು. ನಾವು ಎಲ್ಲಿಯವರೆಗೆ ಯೋಗ್ಯರಾಗಿದ್ದೇವೆ? ಯೋಗ್ಯರಾಗಿ ಸರ್ವಿಸ್ನ ಸಾಕ್ಷಿ ಕೊಡಬೇಕು. ಜ್ಞಾನದ ಪರಿಪಕ್ವತೆಯಿಂದ ಬಂಧನ ಮುಕ್ತರಾಗಬೇಕು. ಎರಡನೇದು, ಒಬ್ಬ ತಂದೆಯ ಮತದಂತೆ ನಡೆದು ಅವಗುಣಗಳನ್ನು ಆಂತರಿಕದಿಂದ ತೆಗೆದುಹಾಕಬೇಕು. ದುಃಖದಾಯಿ ಸ್ವಭಾವವನ್ನು ಬಿಟ್ಟು ಸುಖದಾಯಿ ಆಗಬೇಕು. ಜ್ಞಾನರತ್ನಗಳ ದಾನ ಮಾಡಬೇಕು. ವರದಾನ, ಪರೀಕ್ಷೆಗಳು ಮತ್ತು ಸಮಸ್ಯೆಗಳಲ್ಲಿ ಬಾಡಿ ಹೋಗುವುದಕ್ಕೆ ಬದಲಾಗಿ ಮನೋರಂಜನೆಯ ಅನುಭವ ಮಾಡುವಂತಹ ಸದಾ ವಿಜಯಿಗಳಾಗಿರಿ. ಪರೀಕ್ಷೆಗಳು ಮತ್ತು ಸಮಸ್ಯೆಗಳಲ್ಲಿ ಬಾಡಿ ಹೋಗುವ ಬದಲಾಗಿ ಮನೋರಂಜನೆಯ ಅನುಭವ ಮಾಡುವಂತಹ ಸದಾ ವಿಜಯಿಗಳಾಗಿರಿ. ವರದಾನದ ವಿಶ್ಲೇಷಣೆ. ಈ ಪುರುಷಾರ್ಥಿ ಜೀವನದಲ್ಲಿ ಡ್ರಾಮಾನುಸಾರವಾಗಿ ಸಮಸ್ಯೆಗಳು ಮತ್ತು ಪರಿಸ್ಥಿತಿಗಳು ಬಂದೇ ಬರುತ್ತವೆ. ಜನ್ಮ ಪಡೆಯುತ್ತಿದ್ದಂತೆಯೇ ಮುಂದುವರಿಯುವ ಲಕ್ಷ್ಯ ಇಟ್ಟುಕೊಳ್ಳಬೇಕು. ಅಂದ್ರೆ ಅರ್ಥ, ಪರೀಕ್ಷೆಗಳು ಮತ್ತು ಸಮಸ್ಯೆಗಳನ್ನು ಆಹ್ವಾನ ಮಾಡಬೇಕು. ಯಾವಾಗ ಮಾರ್ಗ ದಾಟ್ಲೇಬೇಕು, ಗುರಿ ಮುಟ್ಲೇಬೇಕು ಅಂದಾಗ ಮಾರ್ಗದಲ್ಲಿ ದೃಶ್ಯಗಳೇ ಇರಬಾರ್ದು, ಸೈಟ್ ಸೀನ್ಸೇ ಇರಬಾರ್ದು ಅಂದರೆ ಹೇಗೆ ಸಾಧ್ಯ? ಆದರೆ ಆ ದೃಶ್ಯಗಳನ್ನು ಪಾರು ಮಾಡುವ ಬದಲಾಗಿ ಕರೆಕ್ಷನ್ ಮಾಡಲಿಕ್ಕೆ ಶುರು ಮಾಡಿದರೆ ತಂದೆಯ ನೆನಪಿನ ಕನೆಕ್ಷನ್ ಲೂಸ್ ಆಗತ್ತೆ ಮತ್ತು ಮನೋರಂಜನೆಗೆ ಬದಲಾಗಿ ಮನಸ್ಸು ಬಾಡಿ ಹೋಗುತ್ತೆ. ಆದ್ದರಿಂದ ವಾಹ ದೃಶ್ಯಗಳೇ, ಸೈಟ್ ಸೀನ್ಸೇ, ವಾಹ್ ಎಂಬ ಹಾಡನ್ನು ಹಾಡುತ್ತಾ ಮುಂದುವರಿಯಿರಿ. ಅಂದ್ರೆ ಅರ್ಥ, ಸದಾ ವಿಜಯೀ ಭವದ ವರದಾನಿಗಳಾಗಿರಿ. ಸ್ಲೋಗನ್, ಮರ್ಯಾದೆಗಳ ರೇಖೆಯ ಒಳಗೆ ನಡೆಯುವುದು ಎಂದರೆ ಅರ್ಥ ಮರ್ಯಾದಾ ಪುರುಷೋತ್ತಮರು ಆಗುವುದಾಗಿದೆ. ಅವ್ಯಕ್ತ ಇಶಾರೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಏಕಾಂತವಾಸಿ ಅರ್ಥಾತ್ ಅನುಭವಿ ಮೂರ್ತಿ. ವರ್ತಮಾನ ಸಮಯದ ಪ್ರಮಾಣ ಈಗ ವಾನಪ್ರಸ್ಥ ಅವಸ್ಥೆಯ ಸಮೀಪ ಇದ್ದೀರಾ. ವಾನಪ್ರಸ್ಥಿಗಳು ಗೊಂಬೆಗಳ ಆಟವನ್ನು ಆಡುವುದಿಲ್ಲ. ವಾನಪ್ರಸ್ಥಿ ಏಕಾಂತ ಮತ್ತು ಸ್ಮರಣೆಯಲ್ಲಿ ಇರುತ್ತಾರೆ. ಅಂದಾಗ ತಾವೆಲ್ಲರೂ ಬೇಹದ್ದಿನ ವಾನಪ್ರಸ್ಥಿಗಳಾಗಿದ್ದೀರಾ. ಸದಾ ಒಬ್ಬ ತಂದೆಯ ಪ್ರೀತಿಯಲ್ಲಿ ಅಂದರೆ ನಿರಂತರ ಏಕಾಂತದಲ್ಲಿ ಸದಾ ಸ್ಮೃತಿ ಸ್ವರೂಪರಾಗಿರಿ. ಇದಾಗಿದೆ ಬೇಹದ್ದಿನ ವಾನಪ್ರಸ್ಥಿ ಸ್ಥಿತಿ. ಓಂ ಶಾಂತಿ.